ಆಮೇಲೆ ವಿಶ್ವಕರ್ಮ ಜಯಂತಿ ಅಂತ ಮಾಡ್ತಾರಲ್ವಾ?
ಹೊಸದು ಸರ್ ಇದೆಲ್ಲ.
ನೋಡಿದೆ, 2016ರಿಂದ ಶುರುವಾಗಿದ್ದು.
ಅದು ಅದು ಸರ್ಕಾರ ಹೇಳಿದೆ, ದಕ್ಷಿಣ ಭಾರತದಲ್ಲಿ ಸರ್ಕಾರ ಏನು ಸೆಪ್ಟೆಂಬರ್ 16 ವಿಶ್ವಕರ್ಮ ಜಯಂತಿ ಅಂತ ಮಾಡಿ ಅಂದರೆ ಮಾಡ್ತೀವಿ.
ಹಾಂ. ಹಾಂ. ಹೌದು. ಅದಕ್ಕೆ ಆ ಸೆಲೆಬ್ರೇಷನ್ಗೂ ಹಾಂ
ಹಾಂ, ಅಲ್ಲಲ್ಲ, ಈಗ ಉತ್ತರ ಭಾರತದಲ್ಲಿ ಅದು ರೂಢಿಯಲ್ಲಿದೆ, ನಮಗೆ ರೂಢಿಯಲ್ಲಿಲ್ಲ.
ಹಾಂ ಹಾಂ. ಯಾವ ಆಧಾರದ ಮೇಲೆ ರೂಢಿ ಬಂತು?
ಅಲ್ಲಲ್ಲ, ಅಲ್ಲಿತ್ತು, ಅಲ್ಲಿ ಮೊದಲು ಮಾಡ್ತಾಯಿದ್ರು. ಅದು ಅದು ಬಿಳಿಗಡ್ಡ ಹೇಳಿದ್ನಲ್ಲ, ಆ ಬಿಳಿಗಡ್ಡ ಸ್ವಾಮಿನಿಟ್ಟು ಫೋಟೋ ಇಟ್ಟು ಪೂಜೆ ಮಾಡ್ತಿದ್ದರು. ಇಲ್ಲಿ ಇಲ್ಲ. ಇಲ್ಲಿ ಏನಾಯಿತು, ಇಲ್ಲಿ ಲೆಕ್ಕ ಹೇಳಿ ಇಲ್ಲಿ ರೀತಿಗಳೇ ಬೇರೆ. ಆ್ಯಕ್ಚುಲಾಗಿ ಆಗ ಸೆಪ್ಟೆಂಬರ್ 16 ನಿಮಗೆ ಗೊತ್ತು, ಪಿತೃಪಕ್ಷ. ನಮ್ಮಲ್ಲಿ ಪೂಜೆಗಳೇ ಮಾಡೋಲ್ಲ,
ಹಾಂ.
ಪೂಜೆನೂ ಮಾಡೋಲ್ಲ, ಇದು ಮಾಡೋಲ್ಲ. ಆದರೂ ಇವರು ಮಾಡಬೇಕು ಅಂತ ಹೇಳಿ ಅದು ದೊಡ್ಡದಾಗಿ ಜಪ ಮಾಡಿ ಅದನ್ನು ಪ್ರಾರಂಭ ಮಾಡಿರೋದೇ ಅದರಿಂದ ಪಕ್ಷದಿಂದಲೇ ಇದು ಮಾಡೋದು. ನಾವು ಪೂಜೆ
ಅಂದರೆ ಉತ್ತರ ಭಾರತದ ವಿಶ್ವಕರ್ಮರಿಗೂ ದಕ್ಷಿಣ ಭಾರತದ ವಿಶ್ವಕರ್ಮರ ಆಚಾರ ವಿಚಾರಗಳಿಗೆ ವ್ಯತ್ಯಾಸ ಇದೆಯಾ?
ಪೂರ್ತಿ ಇದೆ ಸರ್.
ಓಕೆ.
ಈಗ ನೀವು ಹೇಳಿದ ಗಡ್ಡಸ್ವಾಮಿ ಅವನ್ನ ಮನುಷ್ಯರು ಅಂತ ತಗೊಂಡು ಅವ್ರು ಇಟ್ಕೊಂಡಿರೋದು.
ಹಾಂ ಹಾಂ.
ನಾವು ಪಂಚಮುಖ ಹೇಳಿ ಬ್ರಹ್ಮ ದೇವರು ಅಂತ ಹೇಳ್ತೀವಿ, ಅವನಿಗೂ ನಮಗೂ ಸಂಬಂಧ ಅಲ್ಲ ಅಂತ.
ಓಕೆ. ಹಾಂ
ಅವರು ಅವರಿಂದ ನಾವು ಅವನ ಮಕ್ಕಳು ಅನ್ನೋದು ಅರ್ಥ ಹೇಳ್ತಾರೆ.
ಹಾಂ.
ಹಾಗೇನಾಗುತ್ತೆ ಅಂದರೆ, ನೀನು ಮಗನ ನಾನಲ್ವಾ, ಈ ರೀತಿ ಆಗುತ್ತೆ.
ಹ್ಞೂ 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 ಹ್ಞೂ
ಇದು ಸಂಬಂಧ ಹೇಗೆ? ಈಗ ನೀವು ಕೇಳಿದ ಮೊದಲನೇ ಪ್ರಶ್ನೆ ಕೇಳಿದರೆ, ನೀನೇ ವಿಶ್ವಕರ್ಮ ನಾನಲ್ವಾ, ಈ ಮಾತುಗಳು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಇಲ್ಲಿ ನಾವು ಹೇಳ್ತಾ ಇರೋ ಸಂಬಂಧ ಅಲ್ಲ.
ಹ್ಞೂ
ವಿಶ್ವಕರ್ಮ ಅಂದರೆ ಅವನು ಕೂಟಸ್ಥ ಅಂತ ಲೆಕ್ಕ ಹೇಳ್ತೀವಿ.
ಹ್ಞೂ.
ಏನು ಆ ಗುಂಪಿಗೆ ದೊಡ್ಡವನು ಅವನು, ಅವರೆಲ್ಲ ಯಾವ ಸಂಬಂಧರು ಇದ್ದಾರೆ, ಇವರೆಲ್ಲ ಒಂದೇ ಗುಂಪು ಅಂತ ಹೇಳೋಕೆ ಮಾಡಿಟ್ಟು.
ಈಗ ಕೆಲವ್ರ ಚಿಂತನೆ ಏನಂದರೆ, ಸೆಪ್ಟೆಂಬರ್ 17 ಯಾವ ಆಧಾರದಲ್ಲಿ ಆಯಿತು ಅನ್ನೋದೊಂದು ಕನ್ಫ್ಯೂಷನ್ ಇದೆ.
ಅದು ಅದೇ ಅಷ್ಟೇ. ನಾನು ಹೇಳಿದ್ನಲ್ಲ.
ಆಮೇಲೆ ಗೊತ್ತಾಯ್ತು, ನೀವು ಪುಸ್ತಕದಲ್ಲಿ ಬರೆದಿದ್ದೀರಿ, ಆಕಸ್ಮಿಕವಾಗಿ ಸುಮ್ಮನೆ ಒಂದು ಡೇಟ್ ಫಿಕ್ಸ್ ಮಾಡಿದ್ದಾರೆ ಉತ್ತರ ಭಾರತದವರು ಅಂತ ಹೇಳಿ.
ಹಾಂ, ಅಲ್ಲಿ ಏನು ಇನ್ನೊಂದು ಸಂಬಂಧ ಇಟ್ಟಿದ್ದಾರೆ ಅಂತಂದರೆ, ವಿಶ್ವಕರ್ಮನ ಪಿತೃ ಲೋಕಕ್ಕೆ ಒಡೆಯ ಅಂತ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅಲ್ಲಿ ಉತ್ತರ ಭಾರತದ ಲೆಕ್ಕ.
ಹ್ಞೂ ಹ್ಞೂ ಹ್ಞೂ.
ಆದ್ದರಿಂದ ಇದು ಅವನು ಏನು ಗುಂಪು ಒಡೆಯ ಆದಾಗ ಪಿತೃಪಕ್ಷಗಳಿಗೆ ಅಂದರೆ ಪಿತೃಪಕ್ಷದ ನಾಯಕ, ಆ ರೀತಿ ಲೆಕ್ಕ ಇಟ್ಕೊಂಡು ಗಲಾಟೆ ಮಾಡಿ ಏನೋ ಮಾಡಿಕೊಂಡಿದ್ದಾರೆ.
ಆಮೇಲೆ ಸೆಪ್ಟೆಂಬರ್ 23 ಅವತ್ತು ಹಗಲು ಮತ್ತು ರಾತ್ರಿ ಸಮವಾಗಿರುತ್ತೆ. ಅದರಿಂದಾಗಿ ವಿಶ್ವಕರ್ಮ ಮಹೋತ್ಸವವನ್ನು ಸೆಪ್ಟೆಂಬರ್ 23ಕ್ಕೆ ಮಾಡಬೇಕು ಅಂಥೇಳಿ ಒಂದು ಚಿಂತನೆ. ತಮ್ಮ ಅಭಿಪ್ರಾಯ ಏನು?
ಅದು ನನಗೆ ಸಂಬಂಧ ಇಲ್ಲ ಬಿಡಿ ಸರ್, ನನಗೂ ಅದಕ್ಕೂ ಸಂಬಂಧ ಇಲ್ಲ, ಇದು ಇಲ್ಲ.
ಸಂಬಂಧ ಇಲ್ಲ. ಸರಿ, ಈಗ ಹ್ಞೂ
ಅದೇನು ಅಂತಂದರೆ ಸರ್ಕಾರ ರಜಾ ಕೊಡುತ್ತೆ, ಈಗಾಗಲೇ ಉತ್ತರ ಭಾರತದಲ್ಲಿ ಕೊಡ್ತಾರೆ, ನಮಗೂ ಕೊಡ್ತಾರೆ, ಇದು ಲೆಕ್ಕ.
ಸರಿ ಸರಿ, ಅರ್ಥ ಆಯಿತು.
ಈಗ ಸರ್ಕಾರದ ಲೀವ್ ಡಿಕ್ಲೇರ್ ಮಾಡೋದಕ್ಕೆ ಅವರಿಷ್ಟ ಏನಾದರೂ ಮಾಡ್ಕೋಬೋದು, ಅದು ಏನಾದರೂ ಮಾಡಿ.
ಹ್ಞೂ ವಿಶ್ವಕರ್ಮ ಪಂಚಪೀಠಗಳು ಅಂದ್ರೇನು? ವಿಶ್ವಕರ್ಮ ಪಂಚಪೀಠಗಳು.
ಪೀಠಗಳ ಅದೇನೋ ಗೊತ್ತಿಲ್ಲ.
ಹ್ಞೂ
ಈ ಪಂಚಬ್ರಹ್ಮಗಳು ಹೇಳಿದ್ನಲ್ಲ, ಆ ಗುಂಪುಗಳಿವೆ, ಗುಂಪುಗಳು ಅದರಿಂದ ಅದಕ್ಕೆ ಸೇರಿದಂಥ ಇದು.
ಹಾಂ. ಆಮೇಲೆ ಪಂಚಾಂಗ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತಕ್ಕೆ ಒಂದೇ ಆಗುತ್ತಾ?
ಅದು ಗೊತ್ತಿಲ್ಲ ಸರ್, ಅದು ನಾನು ಹೇಳಲಿಕ್ಕಾಗೋಲ್ಲ. ಪಂಚಾಂಗ ಅಂತಂದರೆ ಸಾಮಾನ್ಯವಾಗಿ ನಮ್ಮ ಪಂಚಾಂಗ ಇದರಲ್ಲಿ ರೂಢಿಯಲ್ಲಿ ಏನಿದೆಯಲ್ಲ ಅದು ಒಂದೇ ವ್ಯತ್ಯಾಸ.
ಹ್ಞೂ.
ಎಂಥದ್ದು?
ಅಲ್ಲ, ಸೂರ್ಯ ಸಿದ್ಧಾಂತದ ಪ್ರಕಾರ ಪಂಚಾಂಗ ಆಗೋದಲ್ವಾ?
ಹೌದು ಹೌದು,
ಆಗ ಸೂರ್ಯ ಸಿದ್ಧಾಂತ ಇಡೀ ಭಾರತಕ್ಕೆ ಒಂದೇ ಆಗುತ್ತಾ?
ಅದು ಇಡೀ ಭಾರತಕ್ಕೆ ಇರಬೇಕು ಸರ್ ಸರಿಯಾಗಿ. ಅದು ಇದು ಸಿದ್ಧಾಂತ ಬೇರೆ ಬೇರೆ ಇಲ್ಲ.
ಗೊತ್ತಿಲ್ಲ.
ಅದೇನು ಅಂತಂದರೆ ಆ ರೂಢಿಗಳಲ್ಲಿ ಬಂದಿರುವಂಥವು ಅಷ್ಟೇ. ನಾವು ಇದನ್ನು ಲೆಕ್ಕ ಹಾಕ್ಕೊಂಡು ಹೋಗ್ತೀವಲ್ಲ, ಎಂಥದ್ದು ಯುಗಗಳು, ಅಲ್ಲಿ ಆ ಥರದ್ದು ಯಾವುದೋ ಒಂದು ರೂಢಿಯಲ್ಲಿ ಬಂದಿವೆ.
ಹ್ಞೂ.